ಸರ್ವನಾಮ ಮಸಿನುಂಗಿತು ಅನ್ನುವ ಹಾಗೆ ಈ ಡಿ ಜಿ ಪಿ ಇಡೀ ಪೊಲೀಸ್ ಇತಿಹಾಸಕ್ಕೆ ಒಂದು ಕಪ್ಪು ಚುಕ್ಕೆಯನ್ನಲ್ಲ, ಕಪ್ಪು ಚರಿತ್ರೆಯನ್ನ ಬರೆದರು. ಈ ಪೊಲೀಸ್ ಅಧಿಕಾರದ ವ್ಯವಸ್ಥೆಯನ್ನೇ ಇಟ್ಕೊಂಡು ಸರಣಿ ಮಾಡಬಹುದು ಅವರ ದರ್ಪ, ದುರಹಂಕಾರವನ್ನ. ಇನ್ನೇನ್ ನಾಲ್ಕರಿಂದ ಐದು ತಿಂಗಳ ಬಾಕಿ ಇದೆ ರಿಟೈರ್ಡ್ ಆಗ್ಲಿಕ್ಕೆ ಈ ರಾಮಚಂದ್ರ ರಾವ್ ಅವರಿಗೆ. ಇಂಥ ಒಂದು ಮುದಿಗೂಬೆಗೆ ತನ್ನ ವೃತ್ತಿಯ ಘನತೆ ಗೌರವ ಗೊತ್ತಿಲ್ಲ. ಎಂತ ಹೊಲಸು ನಾಲಿಗೆ ಈ D G P Ramachandra Rao ಅಂತಂದ್ರೆ ಎ ಐ ಅಂತೆ ಅದು. ಥೂ ದರಿದ್ರರು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಯಾವುದನ್ನ ಜನರ ರಕ್ಷಣೆಯ ಆತ್ಮ ಅಂತ ಭಾವಿಸ್ತೇವೋ, ಯಾವುದನ್ನ ಜನರಿಗೆ ಒಂದು ಸುವ್ಯವಸ್ಥೆಯನ್ನ, ರಕ್ಷಣೆಯನ್ನ ಕಲ್ಪಿಸುವ ಒಂದು ಪವಿತ್ರ ಸ್ಥಳ ಅಂತ ಭಾವಿಸ್ತೇವೋ, ನಮ್ಮ ತೆರಿಗೆ ದುಡ್ಡಿನ ಬಳಸಿ ಆಯಕಟ್ಟಿನ ಜಾಗದಲ್ಲಿ ಸರ್ಕಾರಿ ಸಂಸ್ಥೆಗಳಲ್ಲಿ ಕೆಲಸ ಮಾಡಲಿಕ್ಕೆ ಲಕ್ಷಾಂತರ ಸಂಬಳ, ಬಂಗಲೆ, ಕಾರು, ಸಿಬ್ಬಂದಿ ಇವರನ್ನೆಲ್ಲ ಕೊಟ್ಟು ಸಮಾಜಕ್ಕೆ ಒಂದು ಸೇವಾ ಮನೋಭಾವದಲ್ಲಿ ಪ್ರಾಮಾಣಿಕವಾಗಿ ಪಾವಿತ್ರ್ಯತೆಯಿಂದ ಕೆಲಸ ಮಾಡಬೇಕು ಅಂತ ನೇಮಿಸಿದ ಸಂದರ್ಭದಲ್ಲೂ ಕೂಡ ತಮ್ಮ ವೈಯಕ್ತಿಕ ಚಟಗಳನ್ನು, ಅಭ್ಯಾಸಗಳನ್ನು ಸಾರ್ವಜನಿಕ ಒಂದು ಸೇವಾ ಮನೋಭಾವದ ಆಫೀಸಿನಲ್ಲಿ, ಆಫೀಸಿನ ಚೇರಿನಲ್ಲಿ, ಸಮವಸ್ತ್ರದಲ್ಲಿ ಕುಳಿತು ಮಾಡ್ತಾರೆ ಅಂತಾದರೆ ಇವರನ್ನ ಏನನ್ನಬೇಕು? ಈ ರಾಜ್ಯದ ಇಡೀಯದಾಗಿ ಇವತ್ತು ಹುಟ್ಕೊಂಡಿರುವ ಪ್ರಶ್ನೆ ಇದು. ವ್ಯಕ್ತಿಗಳು ಅಂತ ಬಂದಾಗ, ಸಮಾಜ ಅಂತ ಬಂದಾಗ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಅವರದೇ ಆದಂಥ ವೈಯಕ್ತಿಕವಾದಂಥ ಕೆಲವು ಅಭ್ಯಾಸಗಳು, ಚಟಗಳು, ದೌರ್ಬಲ್ಯಗಳು ಅಥವಾ ವ್ಯಕ್ತಿಗತವಾದಂಥ ಒಂದು ಸ್ಪೇಸ್ ಅಂತ ಇದ್ದೇ ಇರುತ್ತೆ. ಅದು ಯಾರನ್ನೂ ಬಹುಶಃ ಬಿಟ್ಟಿಲ್ಲ. ಗಾಂಧಿ ಕೂಡ ತನ್ನ ಸತ್ಯ ಶೋಧನೆ ಎನ್ನುವ ನೆಪದಲ್ಲಿ ಹದಿಹರೆಯದ ಹುಡುಗಿಯರೊಟ್ಟಿಗೆ ಏನ್ ಮಾಡಿದ್ರು ಅನ್ನೋದನ್ನ ನಾವಿವತ್ತು ಪ್ರಯೋಗ ಅಥವಾ ಅವರ ಒಂದು ನಿಗ್ರಹ ಅವರ ಬ್ರಹ್ಮಚರ್ಯ ಇತ್ಯಾದಿ ಭ್ರಮೆಗಳಲ್ಲಿ ಅದನ್ನು ಓದ್ತೇವೆ. ಅದರ ಪರಿಣಾಮ ಏನಾಗಿತ್ತು ಅನ್ನೋದರ ಬಗ್ಗೆ ಗಾಂಧಿಗೂ ಚಿಂತೆ ಇರಲಿಲ್ಲ, ನಮಗೂ ಇರಲಿಲ್ಲ, ಅದು ಪ್ರಶ್ನೆ ಬೇರೆ. ಸಾರ್ವಜನಿಕ ಜೀವನದಲ್ಲಿರುವಂಥ ಟೀಚರ್ಗಳು, ಗುರುಭ್ಯೋ ನಮಃ ಅಂತೇವೆ, ಆ ಟೀಚರ್ಗಳು ಇವತ್ತೇನಾಗಿದ್ದಾರೆ, ಎಷ್ಟು ಮಕ್ಕಳ ಮೇಲೆ ಅತ್ಯಾಚಾರ ಮಾಡಲಿಕ್ಕೆ ಹೊರಟಿದ್ದಾರೆ ಅಥವಾ ಸಿಕ್ಕಾಕೊಂಡಿದ್ದಾರೆ ನೋಡಿದ್ದೇವೆ. ಮುರುಘಾ ಮಠದ್ದು ಪ್ರಶ್ನೆ ಅಂತೂ ನಿಮ್ಮ ಕಣ್ಣೆದುರಿದೆ, ಮಠಮಾನ್ಯಗಳೇನಾಗಿದ್ದಾವೆ ಅಂತಲೂ ನೋಡಿದ್ದೇವೆ. ಇನ್ನು ರಾಜಕಾರಣಿಗಳು ಸಿಡಿಗಳಲ್ಲಿ ಮುಳುಗೋಗಿದ್ದಾರೆ. ವಿಧಾನಸೌಧದಲ್ಲಿರುವ ಪ್ರತಿಯೊಬ್ಬ ರಾಜಕಾರಣಿಯ ಬೆನ್ನಲ್ಲೂ ಎಷ್ಟೆಷ್ಟು ವಿಡಿಯೋ ಇದೆ ಅನ್ನೋದನ್ನ ಬಹುಶಃ ನಮ್ಮ ಎನ್ ಆರ್ ರಮೇಶ್ ಅವರಿಗೆ ನೀವು ಹೋಗಿ ಕೇಳಿದ್ರೆ ಅವರು ಸ್ಪಷ್ಟ ದಾಖಲೆ ಸಮೇತ ಕೊಡ್ತಾರೆ. ಯಾವ ಇಲಾಖೆ, ಯಾವ ವ್ಯಕ್ತಿ, ಯಾವ ಸೇವೆ ಎಲ್ಲಿಯೂ ಒಂದು ಪ್ರಾಮಾಣಿಕತೆ, ಸಭ್ಯತೆ ಅನ್ನುವಂಥ ಒಂದು ಶಬ್ದವನ್ನ ಇವತ್ತು ನಾವು ಬಳಸುವುದು ಬಹಳ ಬಹಳ ಕಷ್ಟ. ಪ್ರಜ್ವಲ್ ರೇವಣ್ಣ ಅಣ್ಣ ತಮ್ಮನ ಒಂದು ಪ್ರಕರಣ ಸಾಕು, ಇನ್ನು ಮೇಟಿ ಪ್ರಕರಣದಿಂದ ಹಿಡಿದು ಎಷ್ಟು ಬೇಕು ನಿಮಗೆ, ಬೇಕಾದಷ್ಟು. ಯಾವುದೇ ಒಂದು ಸಾಂಸ್ಥಿಕ ಸ್ವರೂಪದಲ್ಲಿ ಕೆಲಸ ಮಾಡುವಂಥ ವ್ಯಕ್ತಿಗಳು ಕೂಡ ಇವತ್ತು ಚಾರಿತ್ರ್ಯ ಅಂತ ಬಂದಾಗ, ಚಟ ಅಂತ ಬಂದಾಗ ಯಾರೂ ಹೊರತಾಗಿಲ್ಲ. ಆದರೆ ಡಿ ಜಿ ಪಿ ರಾಮಚಂದ್ರ ರಾವ್ ಪ್ರಕರಣವನ್ನೇ ನಾನು ಮಾತಾಡ್ತಾ ಇದ್ದೇನೆ ಅಂತ ನಿಮಗೆ ಚೆನ್ನಾಗಿ ಗೊತ್ತು. ತನ್ನ ಮಲಮಗಳು ರನ್ಯಾರಾವ್ ಕೇಸಲ್ಲಿ, ಚಿನ್ನ ಕಳ್ಳ ಸಾಗಣೆ ಕೇಸಲ್ಲಿ ಅವರು ತನ್ನ ವಾಹನದಿಂದ ಹಿಡಿದು, ತನ್ನ ಹುದ್ದೆಯಿಂದ ಹಿಡಿದು, ಪ್ರಭಾವದಿಂದ ಹಿಡಿದು ಎಷ್ಟು ಏನೇನೆಲ್ಲ ಬಳಸಿದ್ರು ಅಂತ ಗೊತ್ತು. ಇವರು ದೇ ನಮ್ಮ ರಾಜ್ಯದ ಗೃಹ ಮಂತ್ರಿ ಪರಮೇಶ್ವರ್ ಅವರ ಪರಮ ಆಪ್ತರು. ಹಾಗಾಗಿನೇ ವಿವಾದಿತ ರನ್ಯಾರಾವ್ ಆ ಹುಡುಗಿಯ ಮದುವೆಗೆ ಕೂಡ ತಾಜ್ ವೆಸ್ಟ್ ಎಂಡ್ಗೆ ಹೋಗಿ ಇವರು ಸುದ್ದಿ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಈ ಕಳ್ಳ ಸಾಗಾಣಿಕೆ ಪ್ರಕರಣದಲ್ಲಿ ಮಗಳ ಕಾರಣಕ್ಕಾಗಿ ಅವರಿಗೆ ತನ್ನ ಎಲ್ಲಾ ಪ್ರಭಾವ, ವಾಹನ, ವಿ I P treatment ಅನ್ನ ಬೆಂಗಳೂರು ವಿಮಾನ ನಿಲ್ದಾಣದಲ್ಲಿ ಕೊಟ್ಟರು ಅನ್ನುವ ಕಾರಣಕ್ಕಾಗಿ ಅವರನ್ನ ಕಡ್ಡಾಯ ರಜೆಗೆ ಕಳಿಸಲಾಗಿತ್ತು. ಬಹುಶಃ ಸರ್ಕಾರಿ ಪ್ರಭಾವ, ವೈಯಕ್ತಿಕ ಪ್ರಭಾವ, ಗೃಹ ಇಲಾಖೆಯ ಬಗ್ಗೆ ಅದರ ಮೇಲೆ ಇರುವ ಇವರ ವೈಯಕ್ತಿಕವಾದಂಥ ಪ್ರಭಾವ, ಈ ಎಲ್ಲದರ ಪರಿಣಾಮವಾಗಿ ಆ ಕೇಸಲ್ಲಿ ಇವರು ನುಣುಚ್ಕೊಂಡಂಗೆ ಕಾಣುತ್ತೆ. ಹಿಂದೆ ಮೈಸೂರಿನಲ್ಲಿ ಡಿ ಐ ಜಿ ಆಗಿದ್ದಾಗ ಕೂಡ ಒಂದು ದರೋಡೆ ಪ್ರಕರಣದಲ್ಲಿ ಇವರು ಸಿಲುಕಿಕೊಂಡಿದ್ರು. ಭೀಮಾ ತೀರದ ಎನ್ಕೌಂಟ್ರಲ್ಲಿ ಕೂಡ ಇವರನ್ನ ಟಾ ಇವರನ್ನು ಅಲ್ಲಿ ಬಹಳಷ್ಟು ಮಟ್ಟಿಗೆ ನಾವು ಹೆಸರನ್ನ ಕೇಳಿದ್ದೆವು. ಅಂದ್ರೆ ಇಡೀ ವೃತ್ತಿ ಶುದ್ಧವಾಗಿಲ್ಲ, ಇಡೀ ವೃತ್ತಿ ಜೀವನ ಇವರದು ಕಲುಷಿತವಾಗಿದೆ, ಇಡೀ ವೃತ್ತಿ ಜೀವನ ವಿವಾದಾತ್ಮಕವಾಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿದ್ದಂಥ ವಿಚಾರ. ಎರಡು ಮದುವೆ, ವೈಯಕ್ತಿಕ ಜೀವನ ಕೂಡ ಅವರದು ಒಂದು ಹುದ್ದೆಗೂ ಅಧಿಕಾರಕ್ಕೂ ಅವರು ಮಾಡುವ ಕೆಲಸಕ್ಕೂ ಅದಕ್ಕೆ ಒಂದು ಶ್ರೇಯಸ್ಸನ್ನು ತರುವ ರೀತಿಯಲ್ಲಿ ಅದು ಒದಗಿಲ್ಲ ಅನ್ನೋದು ಕೂಡ ಎಲ್ಲರಿಗೂ ಗೊತ್ತು. ನಲವತ್ತ್ಮೂರು ನಿಮಿಷದ ವಿಡಿಯೋ ಅದು ಎಷ್ಟರ ಮಟ್ಟಿಗೆ ಪೊಲೀಸ್ ಇಲಾಖೆಯನ್ನ ತಲೆ ತಗ್ಗಿಸುವಾಗ ಮಾಡಿದೆ ಅಂತಂದ್ರೆ, ಆ ನಾವು ನೋಡಿದವರಿಗೆ ಅದು ಅಸಹ್ಯ ಅಂತ ಅನಿಸ್ತದೆ. ನಲವತ್ತ್ಮೂರು ನಿಮಿಷ ಅದನ್ನು ನೋಡಬೇಕು ಅಂತ ಪ್ರಾಯಶಃ ಯಾರಿಗೂ ಅನಿಸೋದಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಪೊಲೀಸ್ ಇಲಾಖೆ ಎಷ್ಟು ದೌರ್ಬಲ್ಯದಿಂದ ಇವತ್ತು ತುಂಬಿ ಹೋಗಿದೆ ಅನ್ನೋದಕ್ಕೆ, ಪೊಲೀಸ್ ಇಲಾಖೆ ನೈತಿಕತೆಯನ್ನ ಎಷ್ಟರ ಮಟ್ಟಿಗೆ ಕಳ್ಕೊಳ್ತಾ ಇದೆ ಅನ್ನೋದಕ್ಕೆ, ಕೊಲೆ ಅಂತಂದ್ರೂ ಅದರ ಆರಂಭದಲ್ಲಿ ಎಲ್ಲೋ ಒಂದು ಕಡೆ ಒಬ್ಬ ಕಾನ್ಸ್ಟೇಬಲ್ ಸಿಗ್ತಾನೆ, ದರೋಡೆ ಅಂತಂದ್ರು ನಿಮಗೆ ಅಲ್ಲಿ ಯಾರೋ ಒಬ್ಬ ಪೊಲೀಸ್ ಸಿಬ್ಬಂದಿ ಸಿಗ್ತಾನೆ, ಯಾವುದೋ ಲ್ಯಾಂಡ್ ಮಾಫಿಯಾದ ಒಂದು ಗಲಾಟೆ ವಿವಾದ ಕೇಸು ಅಂತಂದ್ರೆ ಅಲ್ಲಿ ಕೇಂದ್ರೀಕೃತವಾಗಿ ಯಾವುದೋ ಒಬ್ಬ ಪೊಲೀಸ್ ಆಫೀಸರ್ ಸಿಗ್ತಾನೆ. ಈ ರೀತಿಯ ಇದು ಹನಿ ಟ್ರ್ಯಾಪ್ ಇನ್ನೊಂದು ಮಗದೊಂದು ಅದು ಪ್ರಶ್ನೆ ಬೇರೆ. ಯಾವ ಟ್ರ್ಯಾಪೇ ಆದ್ರೂ ಕೂಡ ಅದಕ್ಕೆ ಅದರದೇ ಆದಂಥ ಇತಿಮಿತಿ ಅಂತಿರುತ್ತೆ, ಅದರದೇ ಆದಂಥ ಜಾಗ ಅಂತಿರ್ತದೆ, ಅದರದೇ ಆದಂಥ ಒಂದು ಒಂದು ಏನು ಲಿಮಿಟ್ಸ್ ಅಂತ ಇರುತ್ತೆ. ಯಾರೋ ಇಂಥ ಒಂದು ಡಿ ಜಿ ಪಿ ಎಂಥ ಹುದ್ದೆ ಅದು, ಅದರ ಬಗ್ಗೆ ಎಂಥ ನಂಬಿಕೆಗಳಿದೆ, ಕರ್ನಾಟಕದ ಪೊಲೀಸಿನ ಇಡೀ ಇತಿಹಾಸದ ಬಗ್ಗೆ ನಮಗೆ ಎಷ್ಟು ಗೌರವ ಇದೆ. ಸ್ಕಾಟ್ಲೆಂಡ್ ಪೊಲೀಸರನ್ನ ಬಿಟ್ಟರೆ ಕರ್ನಾಟಕದ ಪೊಲೀಸ್ ಅನ್ನುವಂಥ ಒಂದು ಹೆಗ್ಗಳಿಕೆ. ಎಷ್ಟು ಆಫೀಸರ್ಸ್ಗಳ ಮೇಲೆ ಸಿನಿಮಾ ಬಂದಿದೆ ಇಲ್ಲಿ. ಶಿವಾರಸನ್ನಂತ ಕೆಂಪಯ್ಯನ ಕಾಲದಲ್ಲಿ ಅವರ ನೇತೃತ್ವದಲ್ಲಿ ರಾಜೀವ್ ಗಾಂಧಿ ಹತ್ಯೆಯ ಕೊಲೆಗಡಕರು ಅವರನ್ನ ಕೊಟ್ಟಿಗೆಹಾರದಲ್ಲಿ ಹಿಡಿದದ್ದು ಇಡೀ ಜಗತ್ತಿಗೆ ಸುದ್ದಿ ಆಯಿತು. ಇವತ್ತಿಗೂ ಅದು ರೋಮಾಂಚನ ತರುವಂಥದ್ದು. ಗರುಡಾಚಾರ್ಯರಂತ ಪೊಲೀಸ್ ಆಫೀಸರನ್ನ ಯಾವತ್ತಾದ್ರೂ ಮರೀಲಿಕ್ಕೆ ಸಾಧ್ಯ ಇದೆಯೇ? ಎಂತೆಂಥ ಇತಿಹಾಸ ಇದೆ ನಮ್ಮ ಕರ್ನಾಟಕದ ಪೊಲೀಸ್ ಇಲಾಖೆಯಲ್ಲಿ. ಸರ್ವನಾಮ ಮಸಿನುಂಗಿತು ಅನ್ನುವ ಹಾಗೆ ಈ ಡಿ ಜಿ ಪಿ ಇಡೀ ಪೊಲೀಸ್ ಇತಿಹಾಸಕ್ಕೆ ಒಂದು ಕಪ್ಪು ಚುಕ್ಕೆಯನ್ನಲ್ಲ, ಕಪ್ಪು ಚರಿತ್ರೆಯನ್ನ ಬರೆದ್ರು. ಏನು ಪೊಲೀಸರ ದರ್ಪ! ಯಾವುದೋ ಒಬ್ಬ ಬಡಪಾಯಿ ಒಂದು ಸಣ್ಣ ಲೈಸೆನ್ಸ್ ಇಲ್ಲದೆ ಇದ್ರೆ, ಯಾವುದೋ ಒಂದು ಡ್ರೈವಿಂಗ್ ಲೈಸೆನ್ಸು ಇನ್ನೊಂದು ಮಗದೊಂದು, ಏನು ಅಟಾಟೋಪ, ಏನು ಭ್ರಷ್ಟಾಚಾರ, ಎಂತೆಂಥ ಆಫೀಸು, ಎಂತೆಂಥ ಸಿಬ್ಬಂದಿಗಳು, ಇವ್ರಿಗೆ ಏನು ಕಾರು, ಸರ್ಕಾರಿ ಬಂಗಲೆ, ಮೀನ್ ತರಲಿಕ್ಕೆ, ತರಕಾರಿ ತರಲಿಕ್ಕೆ, ಅಡುಗೆ ಮಾಡಲಿಕ್ಕೆ, ಯಾವ್ಯಾವುದೋ ಲಿಕ್ಕರ್ ಶಾಪ್ಗೆ ಹೋಗಿ ಪುಕ್ಕಟೆ ಬಾಟ್ಲೆ ಎತ್ಕೊಬರ್ಲಿಕ್ಕೆ ಎಂತೆಂಥ ಸಿಬ್ಬಂದಿಗಳು. ಈ ಪೊಲೀಸ್ ಅಧಿಕಾರದ ವ್ಯವಸ್ಥೆಯನ್ನೇ ಇಟ್ಕೊಂಡು ಸರಣಿ ಮಾಡಬಹುದು ಅವರ ದರ್ಪ ದುರಹಂಕಾರವನ್ನ. ಅದರ ಜೊತೆಗೆ ಅಷ್ಟೇ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳು ಕರ್ನಾಟಕದಲ್ಲಾಗಿ ಹೋಗಿದ್ದಾರೆ.
ಈ ಡಿ ಜಿ ಪಿ ಮೇಲೆ ಇಂಥ ಒಂದು ಪ್ರಬಲ ಸಾಕ್ಷ್ಯವನ್ನ ಇಟ್ಟುಕೊಂಡು ಸಾರ್ವಜನಿಕ ಜೀವನದಲ್ಲಿ ಹಲ್ಚಲ್ಲನ್ನ ಉತ್ಪನ್ನ ಮಾಡಿದಂಥ ಇಂಥ ಅಶ್ಲೀಲ ವಿಡಿಯೋಕ್ಕೆ ತುತ್ತಾದಂಥ ಈ ದರಿದ್ರ ಆಫೀಸರನ್ನ ತಕ್ಷಣ ಸಸ್ಪೆಂಡ್ ಮಾಡಿಲ್ಲ ರಾಜ್ಯ ಸರ್ಕಾರ. ನಿನ್ನೆ ಸಂಜೆ ಅಮಾನತುಗೊಳಿಸಲಾಗಿದೆ. ಅಂದ್ರೆ ಪೊಲೀಸ್ ಇಲಾಖೆಯಲ್ಲಿ ಇಂಥ ದೇಗುಲ ಅಂತ ಭಾವಿಸುವ, ಪವಿತ್ರ ಅಂತ ಭಾವಿಸುವ, ಸಾರ್ವಜನಿಕರ ಜೀವನದ ಹಿತರಕ್ಷಣೆಯನ್ನ ಕಾಪಾಡಲಿಕ್ಕೆ ಕೊಟ್ಟಂತ ಒಂದು ಕಚೇರಿಯಲ್ಲಿ ಇಂಥ ರಾಸಲೀಲೆಗಳು, ಇಂಥ ಅಶ್ಲೀಲದ ವಿಡಿಯೋಗಳು, ಇಂಥ ಅಸಭ್ಯದ ವರ್ತನೆ ವಿತ್ ಯೂನಿಫಾರ್ಮ್. ಇನ್ನೇನು ನಾಲ್ಕರಿಂದ ಐದು ತಿಂಗಳ ಬಾಕಿ ಇದೆ ರಿಟೈರ್ಡ್ ಆಗ್ಲಿಕ್ಕೆ ಈ ರಾಮಚಂದ್ರ ರಾವ್ ಅವರಿಗೆ. ಇಂಥ ಒಂದು ಮುದಿಗೂಬೆಗೆ ತನ್ನ ವೃತ್ತಿಯ ಘನತೆ ಗೌರವ ಗೊತ್ತಿಲ್ಲ, ತಾನು ಯಾವ ಕುರ್ಚಿಯಲ್ಲಿ ಕೂತಿದ್ದೇನೆ ಅನ್ನುವ ಪರಿವೇ ಇಲ್ಲ, ತಾನು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇನೆ ಅನ್ನುವಂಥ ಜ್ಞಾನ ಇಲ್ಲ. ಬೇಲಿಯೇ ಎದ್ದು ಹೊಲಮೆಂದರೆ ಮನೆ ಹೊತ್ತಿ ಉರಿದರೆ ನಿಲ್ಲಬಹುದಯ್ಯ, ನೆಲ ಹೊತ್ತಿ ಉರಿದರೆ ನಿಲ್ಲಬಹುದೇ? ಒಬ್ಬ ಅಧಿಕಾರಿಯೇ ಈ ಮಟ್ಟಕ್ಕೆ ಇಳಿತಾನೆ ಅಂತಾದ್ರೆ ಇನ್ನು ಇಡೀ ಪೊಲೀಸ್ ವ್ಯವಸ್ಥೆಯ ನೈತಿಕತೆ ಏನು, ಅದರ ಶಿಸ್ತೇನು, ಅದರ ಕಾರ್ಯಾಚರಣೆಯ ವಿಧಿವಿಧಾನ ಏನು? ಯಾವುದೋ ಒಬ್ಬ ಪೊಲೀಸು ಇನ್ನೊಂದು ಪೊಲೀಸ್ ಹೆಣ್ಮಗಳೊಟ್ಟಿಗೆ ಏನಾದ್ರು ಒಂದು ಲವ್ ಮಾಡಿದ್ರೋ, ಚಕ್ಕಂದ ಆಡಿದ್ರೋ, ಅದೇನಾದ್ರು ಯಾರಾದ್ರೂ ಒಂದು ರಿಪೋರ್ಟ್ ಮಾಡಿದ್ರೋ, ಅಥವಾ ಅದಕ್ಕೊಂದು ಯಾರೋ ಒಬ್ಬರು ತಳ್ಳಿ ಅರ್ಜಿ ಹಾಕಿದ್ರೋ ತಕ್ಷಣ ಸಸ್ಪೆಂಡ್ ಮಾಡ್ತೀರಿ. ಪರಮೇಶ್ವರ್ ಅವರ ಪರಮಾಪ್ತ ಅನ್ನುವ ಕಾರಣಕ್ಕಾಗಿ ಇದರ ಮುಚ್ಚಾಕುವ ಕೆಲಸವನ್ನು ಯಾವ ರೀತಿಯಲ್ಲಿ ಮಾಡಿದ್ರು ಅನ್ನೋದಕ್ಕೆ ಹನುಮಕ್ಕನವರು ಅವರ ಒಂದು ನ್ಯೂಸ್ ಅವರಲ್ಲಿ ಅದರ ಇಂಟ್ರೊಡಕ್ಷನ್ ಅಲ್ಲಿ ಒಂದಿಷ್ಟು ಪಾಯಿಂಟ್ಸ್ ಅನ್ನು ಹೇಳಿದ್ದಾರೆ. ನಿಮಗದರ ಸರಿಯಾಗಿ ಕೀನಾಗಿ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗುತ್ತೆ. ಈ ವಿಡಿಯೋ ಎರಡು ದಿನದ ಹಿಂದೆ ಬಂದದ್ದು, ಆದರೆ ನನ್ನ ಅಂದಾಜು ಹತ್ತು ಹನ್ನೆರಡು ದಿನದ ಹಿಂದೆಯೇ ಇದು ಇಲಾಖೆವರೆಗೆ ಹೋಗಿದೆ. ಯಾವುದೋ ಡೀಲ್ ನಡೆದಿದೆ, ಸರ್ಕಾರದ ಲೆವೆಲ್ಲಲ್ಲೂ ಇದನ್ನು ಮುಚ್ಚಾಕುವ ಕೆಲಸ ನಡೆದಿದೆ. ಆದರೆ ಯಾವ ಅಸ್ತ್ರಕ್ಕೂ ಇದು ಆ ಇದನ್ನ ಮುಚ್ಚಾಕುವಲಿಕ್ಕೆ ಆಗಲಿಲ್ಲ, ಅಚಾನಕ್ಕಾಗಿ ಹೊರಗೆ ಬಂದಿದೆ. ಇದರ ಹಿಂದಿರುವ ಷಡ್ಯಂತ್ರ ಏನೋ, ಅಥವಾ ಇದರಿಂದ ಯಾರು ಇದರ ವಿಡಿಯೋ ಮಾಡಿದ್ದಾರೆ, ಅಥವಾ ಹೆಣ್ಣುಮಗಳೇ ಈ ವಿಡಿಯೋವನ್ನ ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿದಾಳೋ ಗೊತ್ತಿಲ್ಲ. ವಿಡಿಯೋದ ಜೊತೆ ಆಡಿಯೋ ಕೂಡ ಹೊರಗೆ ಬಂದಿದೆ. ಒಬ್ಬ ಅಧಿಕಾರದಲ್ಲಿರುವಂಥ ಒಬ್ಬ ಪೊಲೀಸ್ ಆಫೀಸರು, ಒಂದು ಮಧ್ಯವಯಸ್ಸನ್ನ ದಾಟಿದವನು, ಇಡೀ ಸಮಾಜದ ಜವಾಬ್ದಾರಿಯನ್ನ ನಿರ್ವಹಿಸಬೇಕಾದವನು, ಆ ವಿ ಆಡಿಯೋದಲ್ಲಿ ಯಾವ ರೀತಿ ಚಕ್ಕಂದದ ಮಾತಾಡ್ತಾರೆ ಅನ್ನೋದನ್ನ ನೀವು ಕೇಳಿಸ್ಕೊಂಡ್ರೆ ಅದು ಯಾವ ಶಬ್ದದಲ್ಲಿ ಹೇಳಬೇಕು ಅಂತ ಅರ್ಥ ಆಗೋದಿಲ್ಲ.
Hello hi, good morning.
Hello, ಹ್ಞೂ, Good morning sir. ಏನು ಇಷ್ಟೊತ್ತು ಎಷ್ಟು ಕಾಲ್ ಮಾಡಿದೆ ನಾನು ನಿಮಗೆ?
ನಾನೇನು ಮಾಡಲಿ, ಬೆಳಿಗ್ಗೆ ಸೆವೆನ್ ಓ ಕ್ಲಾಕ್ಗೆ ಜಿಮ್ ಹೋಗಿದ್ದೀನಿ, ಈಗ ಜಸ್ಟ್ ಬಂದಿದ್ದೀನಿ.
ಹ್ಞೂ, ನೋಡಪ್ಪ.
ಜಿಮ್ಮಲ್ಲಿ ಮೊಬೈಲ್ ಅಟೆಂಡ್ ಮಾಡಲ್ಲ.
ಹ್ಞೂ.
ಹ್ಮ್ ಹಾಂ, ಬ್ಯಾಗಲ್ಲಿ ಇಡ್ತೀನಿ, ಹಾಂ, ಸೈಲೆಂಟಲ್ಲಿ, ಗೊತ್ತಾಗಲ್ಲ. ಹ್ಞೂ, ಏನು ಮಾಡ್ತಾ ಇದ್ಮದು?
ಎಷ್ಟು ಹೊತ್ತಾಯ್ತು ಕಾಲ್ ಮಾಡ್ತಾ ಇದ್ದೆ, ನಿಮ್ ಮಿಸ್ ಮಾಡ್ಕೋತಾ ಇದ್ದೆ.
ಹ್ಞೂ ಹಾಂ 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 ಹ್ಞೂ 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 ಬರಲಾ?
ಪ್ರಾಮಿಸ್ ಪ್ರಾಮಿಸ್. ನೀವೇನ್ ನೀವೇನ್ ಮಿಸ್ ಮಾಡ್ಕೊಳಲ್ಲ ಏನಿಲ್ಲ. ಫ್ರೆಂಡ್ಸ್ ಸಿಕ್ಕಂದ್ರೆ ಆಯ್ತು ನಮ್ಮನ್ನು ನಮ್ ಬಿಟ್ಟು.
ಯಾಕಿಲ್ಲ, ರಾತ್ರಿ ಒನ್ ಒನ್ ಓ ಕ್ಲಾಕ್ ನಿದ್ದೆನೇ ಮಾಡಿಲ್ಲ, ಅದೇ ನೆನಪು ಬರ್ತಾ ಇದೆ ಸಪ್ರೇಷನ್.
ಅಬ್ಬ.
ಅಬ್ಬಬ್ಬ, ಎಷ್ಟು ಸ್ವೀಟ್ ಆಗಿದೆ, ಪಾಲ್ಕೋವ ತಿಂದಂಗಿದೆ ಅಂತ ಅನ್ಸುತ್ತೆ.
ಹ್ಮ್
ಹ್ಮ್, ವೆರಿ ಸ್ವೀಟ್, ವೆರಿ ನೈಸ್.
ಹ್ಮ್ ಹ್ಮ್ ಎಷ್ಟೊಂದು ಮಿಸ್ ಮಾಡ್ಕೋತಾ ಇದ್ದೇನೆ ಗೊತ್ತಾ?
ಚೀಕ್ಸ್ ಚೆನ್ನಾಗಿದೆ, ಆ ಚೀಕ್ಸ್ ಕೆನೆ ಮಸ್ತ್ ಇದೆ.
ಹ್ಮ್ ಹ್ಮ್ ಹಾ, ಮತ್ತೆ
ಕೆನೆ ಐಸ್ ಐಸ್ ಏನು ಹಂಗೆ ನೋಡ್ತೀವಿ ಗಟ್ಟಿ ಫೆಲೋ. ಹಾ.
ನಾವು ಗಮನಿಸಬೇಕಾದದ್ದು ಈ ವ್ಯಕ್ತಿಯ ಕಚ್ಚೆ ಹರಕುತನದ ಬಗ್ಗೆ ಅಲ್ಲ, ಈ ವ್ಯಕ್ತಿಯ ಅಸಭ್ಯ ವರ್ತನೆಯ ಬಗ್ಗೆ ಅಲ್ಲ. ಈ ವ್ಯಕ್ತಿ ತನ್ನ ಆಫೀಸನ್ನ, ತನ್ನ ಚೇರನ್ನ, ತನ್ನ ಹುದ್ದೆಯನ್ನ ಇಷ್ಟು ಕೀಳು ಮಟ್ಟದಲ್ಲಿ, ಇಷ್ಟು ಅಕ್ಷಮ್ಯವಾಗಿ ಅದನ್ನು ಬಳಸ್ಕೊಂಡಿದ್ದಾರಲ್ಲ, ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕು. ನಿಮಗೆ ವ್ಯಕ್ತಿಗತವಾದಂಥ ದೌರ್ಬಲ್ಯ ಅಂತಿದ್ರೆ ಯೂನಿಫಾರ್ಮ್ ಅನ್ನ ಕಳಚಿದ ಮೇಲೆ ಮಾಡಿ, ಅದಕ್ಕೆ ಸಮಾಜ ನಿಮಗೊಂದು ಕನಿಷ್ಠ ಮಟ್ಟದ ರಿಯಾಯಿತಿಯನ್ನ ಕೊಡಬಹುದು. ಅದರ ಅರ್ಥ ನೀವು ಮಾಡೋದು ಸರಿ ಅಂತಲ್ಲ, ಮಾಡಬೇಕು ಅಂತಲೂ ಅಲ್ಲ, ಮಾಡಿದ್ದನ್ನ ಸಮರ್ಥನೆ ಮಾಡ್ಕೊಳ್ಬೇಕು ಅಂತಲ್ಲ. ಆದರೆ ಸುಪ್ರೀಂ ಕೋರ್ಟೇ ಹೇಳಿದೆಯಲ್ಲ, ಒಪ್ಪಿತ ಸಂಬಂಧ ಆಕ್ಷೇಪಿತ ಸಂಬಂಧ ಅಲ್ಲ. ಒಪ್ಪಿತ ಸಂಬಂಧ ಕಾನೂನು ಪ್ರಕಾರ ಅದನ್ನ ಶಿಕ್ಷಿಸುವ ಸಂಬಂಧ ಅಲ್ಲ. Mutual understanding. ನೀವು ಯಾವುದೋ ಒಂದು ರೂಮಲ್ಲಿ, ಹೋಟೆಲ್ ರೂಮಲ್ಲಿ ಕೂಡ ಯಾವುದೋ ವ್ಯಕ್ತಿ ಯಾವುದೋ ಇನ್ನೊಂದು ವ್ಯಕ್ತಿಯೊಟ್ಟಿಗೆ, ಗಂಡು ಹೆಣ್ಣು ಒಟ್ಟಿಗೆ ಇದ್ರೂ ಕೂಡ ನೀವು ರೈಡ್ ಮಾಡಿ ಅವರನ್ನು ಅರೆಸ್ಟ್ ಮಾಡುವಾಗಿಲ್ಲ ಅಂತ. ಯಾಕೆಂತಂದ್ರೆ ಅವರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಅಲ್ಲಿ ಬಂದಿದ್ದಾರೆ ಅಂತಾದ್ರೆ ಅದು ಅಕ್ಸೆಪ್ಟೇಬಲ್ ಅಂತ ಸುಪ್ರೀಂ ಕೋರ್ಟ್ ಹೇಳಿರೋದು. ಹಾಗಾಗಿ ವೈಯಕ್ತಿಕವಾದಂಥ ನಿಮ್ಮ ಸ್ಪೇಸಲ್ಲಿ ನಿಮಗೆ ನಿಮ್ಮದೇ ಆದಂಥ ಒಂದು ಕೆಲವು ಸ್ವಾತಂತ್ರ್ಯ ಇದೆ. ಆದರೆ ಇಲ್ಲಿ ಡಿ ಜಿ ಪಿ ರಾಮಚಂದ್ರ ರಾವ್ ಬಗ್ಗೆ ಯಾಕೆ ಇಷ್ಟು ಕಟುವಾದ ಶಬ್ದಗಳಲ್ಲಿ ಉಗಿತೇವೆ, ಅವರನ್ನು ಕ್ರಿಟಿಸೈಸ್ ಮಾಡ್ತೇವೆ, ಕ್ಯಾಕರಿಸಿ ಥೂ ಅಂತೇವೆ ಅಂತಂದ್ರೆ ಅವರು ಮಾಡಿರುವ ಜಾಗ. ಒಬ್ಬ ಡಿ ಜಿ ಪಿ ಕೆಳಗಡೆ ಎಷ್ಟು ಇಲಾಖೆ ಬರುತ್ತೆ, ಎಷ್ಟು ಸಿಬ್ಬಂದಿಗಳು ಬರ್ತಾರೆ, ಅವರ ಜವಾಬ್ದಾರಿ ಏನು ಯೋಚನೆ ಮಾಡಿ. ಅಂಥ ಒಬ್ಬ ಇಲಾಖೆಯ ಹಿರಿಯ ಅಧಿಕಾರಿಯೇ ಈ ರೀತಿಯ ಅಸಭ್ಯವಾಗಿ, ಅಶ್ಲೀಲವಾಗಿ ತನ್ನ ಇಡೀ ರಾಜ್ಯದ ಏಳು ಕೋಟಿ ಜನರ ಪ್ರಾತಿನಿಧಿಕವಾದಂಥ ಆ ಒಂದು ಹುದ್ದೆ, ಆ ಚೇರು, ಆ ಜಾಗ ಪೊಲೀಸ್ ಇಲಾಖೆಗೆ ಯಾಕೆ ಹೋಗ್ತಾರೆ? ಪೊಲೀಸ್ ಇರುವುದಾದ್ರೂ ಯಾಕೆ ಈ ಸಮಾಜದಲ್ಲಿ? ಶಿಸ್ತು, ಸಂಯಮ, ಸಭ್ಯತೆ, ಅಸಭ್ಯತೆ, ಅಕ್ರಮ, ಅಶ್ಲೀಲ, ಅತ್ಯಾಚಾರ, ಹೊಡೆ, ಬಡಿ, ಕಡಿ ಈ ಸಮಾಜದ ವ್ರಣ ಅಂತ ಭಾವಿಸುವಂತ ಈ ಎಲ್ಲ ನೆಗೆಟಿವ್ ಆದಂಥ ವಿಷಯಗಳನ್ನ ನಿಗ್ರಹಿಸ್ಲಿಕ್ಕೆ ಒಂದು ಅಬಲ ಹೆಣ್ಮಗಳು ಪೊಲೀಸ್ ಇಲಾಖೆಗೆ ಹೋದ್ಲು ಅಂತಾದ್ರೆ ಅವಳನ್ನ ತಾಯಿಯ ಹಾಗೆ, ಸಹೋದರಿಯ ಹಾಗೆ ನೋಡಿಕೊಂಡು ಅವಳಿಗೆ ನ್ಯಾಯವನ್ನು ಕೊಡಬೇಕು ಅನ್ನುವ ಕಾರಣಕ್ಕಾಗಿ. ಇದೇ ಪೊಲೀಸ್ ಇಲಾಖೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು, ನಿಮಗೆ ನೆನಪಿರ್ಬೇಕು. ಗಂಡ ತೀರ್ಕೊಂಡಂತ ಒಬ್ಬ ಹೆಣ್ಮಗಳು ತನಗೆ ಆದಂತ ಆಗ್ತಾ ಇರುವಂತ ಅನ್ಯಾಯ, ನನ್ನ ಮೇಲೆ ಆಗ್ತಾ ಇರುವಂತ ಒಂದು ಒತ್ತಡ, ಅದಕ್ಕೆ ನ್ಯಾಯ ಕೊಡಿಸಿ ಅಂತ ಹೋದಾಗ ಇಂಥದ್ದೇ ಒಬ್ಬ ದರಿದ್ರ ಪೊಲೀಸ್ ಆಫೀಸರ್, ಅವರ ಹೆಸರು ಹೇಳಲಿಕ್ಕೆ ಇಷ್ಟ ಇಲ್ಲ ನನಗೆ, ಅವರು ಅವರ ಅವಳನ್ನ ಬಳಸ್ಕೊಂಡು ಅವಳನ್ನ ಅತ್ಯಾಚಾರಕ್ಕೆ ಮುಂದಾದದ್ದು ದೊಡ್ಡ ಪ್ರಕರಣ ಆಗಿತ್ತು. ಇಲ್ಲಿ ಡಿ ಜಿ ಪಿ ರಾಮಚಂದ್ರ ರಾವ್ನಂಥವರು ಪೊಲೀಸ್ ಇಲಾಖೆಯಲ್ಲಿ ಬಹಳಷ್ಟು ಜನ ಇದ್ದಾರೆ. ಆದ್ರೆ ಅವರು ಈ ವಿಡಿಯೋ ಗಿರಾಕಿಗಳಲ್ಲ. ಕೇವಲ ರಾಮಚಂದ್ರ ರಾವ್ ಮಾತ್ರ ಅಂತ ಭಾವಿಸ್ಬೇಡಿ. ಹಿಂದೂ ಇದ್ರು ಹಿಂದೂ ಇದ್ದಾರೆ, ಮುಂದೂ ಇರ್ತಾರೆ. ಆದರೆ ಅದನ್ನ ಮನುಷ್ಯ ದೌರ್ಬಲ್ಯ ಅಂತ ಭಾವಿಸಬಹುದೇನೋ? ನೀವು ನಿಮ್ಮ ದೌರ್ಬಲ್ಯದ ಪ್ರದರ್ಶನಕ್ಕೆ, ನಿಮ್ಮ ದೌರ್ಬಲ್ಯದ ಏನು ಅದರ ಬಳಕೆಗೆ ನಿಮ್ಮದೇ ಆದಂತ ಒಂದು ಸ್ಪೇಸ್ ಅಂತಿದೆ, ಅದರ ಜ್ಞಾನವೂ ಇರ್ಲಿಲ್ವ ಈ ರಾಮಚಂದ್ರ ರಾವ್ರಂತ ದರಿದ್ರ ಆಫೀಸರ್ಗೆ? ಈಗೇನೋ ಭೂಗತ ಅಂತೆ, ಯಾವ ಕರ್ಮಕ್ಕೆ ಭೂಗತ ಹೋಗುತ್ತಿಲ್ಲ. ಪೊಲೀಸ್ ಇಲಾಖೆಗೆ ನೈತಿಕತೆ ಅನ್ನೋದು ಬರಬೇಕು ಅಂತಾದ್ರೆ ಸರ್ಕಾರ ಸರಿ ಇರಬೇಕು, ಗೃಹ ಇಲಾಖೆ ಸರಿ ಇರಬೇಕು. ಪೊಲೀಸ್ ಇಲಾಖೆಯನ್ನು ರಾಜಕೀಯ ಕಾರಣಕ್ಕಾಗಿ ಬಳಸ್ಕೊಳ್ಳಿಕ್ಕೆ ಮುಂದಾದಾಗ ಪೊಲೀಸ್ ಇಲಾಖೆಯಿಂದಲೇ ಹಪ್ತಾ ವಸೂಲಿ ಮಾಡಿ ನೀವು ವಿಧಾನಸೌಧದ ಕಚೇರಿಗೆ ತರಲಿಕ್ಕೆ ಹೊರಟಾಗ ಪೊಲೀಸ್ ಇಲಾಖೆಯನ್ನು ನಿಮ್ಮ ದೌರ್ಬಲ್ಯ ಮತ್ತು ನಿಮ್ಮ ದುರಾಡಳಿತ, ನಿಮ್ಮ ಭ್ರಷ್ಟಾಚಾರ, ನಿಮ್ಮ ದುರಾಚಾರ, ಅನಾಚಾರಕ್ಕೆ ಬಳಸ್ಕೊಳ್ಳಿಕ್ಕೆ ಹೊರಟಾಗ ಟೇಕನ್ ಫಾರ್ ಗ್ರಾಂಟೆಡ್. ಆವಾಗ ಬೇಲಿಯೇ ಎದ್ದು ಹೊಲವನ್ನ ಮೇಯ್ತದೆ. ಈ ಡಿ ಜಿ ಪಿ ರಾಮಚಂದ್ರ ರಾವ್ ತನ್ನ ಕಚೇರಿಯನ್ನ, ತನ್ನ ಚೇರನ್ನ, ತನ್ನ ಸಾರ್ವಜನಿಕ ಜೀವನದ ಒಂದು ಸ್ಪೇಸ್ ಅನ್ನ ಇಷ್ಟು ಕನಿಷ್ಠ ಮಟ್ಟದಲ್ಲಿ, ಇಷ್ಟು ಅಶ್ಲೀಲವಾಗಿ, ಇಷ್ಟು ಕೆಟ್ಟದ್ದಾಗಿ ಬಳಸ್ಕೊಳ್ತಾರೆ ಅಂತ ಆದ್ರೆ ಅದಕ್ಕೆ ಅವರಿಗೆ ಇರುವಂತ ಸಾಧ್ಯತೆ ಏನು? ಆ ಟೇಕನ್ ಫಾರ್ ಗ್ರಾಂಟೆಡ್ ಅನ್ನುವ ಮನೋಭಾವ ಏನು ಅಂತಂದ್ರೆ, ನನಗೆ ಗೃಹ ಮಂತ್ರಿ ಆಪ್ತರು, ಸರ್ಕಾರ ನಮ್ಮದು, ನಾವು ಅವರಿಗೆ ತಿಂಗಳ ಇಷ್ಟು ಅಂತ ಕೊಡ್ತೇವೆ, ಈ ತರದ ಮನೋಭಾವ, ಈ ತರದ ಪರಿಸರ, ಈ ತರದ ಒಂದು ಆ ಒಂದು ಸರ್ಕಾರದ ರೀತಿ ನೀತಿ ಇದೆಯಲ್ಲ, ಅದೇ ಇವರಿಗೆ ಇಂಥ ಕೆಲಸವನ್ನ ಮಾಡಿಯೂ ನಾನು ದಕ್ಕಿಸ್ಕೊಳ್ತೇನೆ. ಆಮೇಲೆ ಡಿ ಜಿ ಪಿ ರಾಮಚಂದ್ರ ರಾವ್ ಚಿನ್ನ ಕಳ್ಳ ಸಾಗಾಣಿಕೆ ಅಷ್ಟೇ ಅಲ್ಲ, ಯಾವ್ಯಾವ ಮೂಲದಿಂದ ದುಡ್ಡು ಮಾಡಿದ್ದಾರೆ, ಏನ್ ಕತೆ. ಒಬ್ಬ ಮಾಮೂಲಿ ಬಿ ಬಿ ಎಂ ಪಿಯಲ್ಲಿ ಅಧಿಕಾರಿಯಾಗಿದ್ದವನು ಎಷ್ಟು ಕೆ ಜಿ ಚಿನ್ನ ಇಡ್ತಾನೆ, ಎಂಥ ದುಡ್ಡು ಇಡ್ತಾನೆ ಅನ್ನೋದನ್ನ ಇತ್ತೀಚೆಗೆ ರೈಡ್ ಆದಾಗ ನೀವು ಗಮನಿಸಿದಿರಿ. ಅವ್ರಿಗಿರೋ ಸಂಬಳ ಏನು, ಅವರ ಅಧಿಕಾರದ ಇತಿಮಿತಿ ಏನು, ಅವ್ರು ಕಟ್ಟುವ ಬಂಗ್ಲೆ ಏನು, ಅವ್ರ ಮನೇಲಿರುವ ಬೆಂಜ್ ಕಾರ್ ಏನು, ಇವೆಲ್ಲವನ್ನು ನಾವು ನೋಡಿದ್ದೇವೆ. ಅಂಥದ್ದೇ ಗಿರಾಕಿದು. ಇಲ್ಲದೆ ಎರಡೆರಡು ಮದುವೆ ಹಾಕೊಂಡು ಬದುಕನ್ನ ಕಟ್ಟುವ ಮತ್ತು ಕಂಡು ಕಂಡ ಹೆಣ್ಮಕ್ಕಳನ್ನ ಆಫೀಸಿಗೆ ಕರೆದು ಸೊಂಟ ಮುಟ್ಟುವ ಅಶ್ಲೀಲ ವಿಡಿಯೋದಲ್ಲಿ ನೋಡಿದಾಗ ಗೊತ್ತಾಗುತ್ತಲ್ಲ ನಿಮಗೆ ಚಪಲ ಚೆನ್ನಿಗರಾಯನ ಚಾಪಲ್ಯತೆಯ ವಿಸ್ತಾರ ಏನು ಅಂತ. ಅಂತ ಒಂದು ಮುಟ್ಟಾಳ ಕೆಲಸವನ್ನ ಆಫೀಸಲ್ಲಿ ಮಾಡಿ ದಕ್ಕಿಸ್ಕೊಳ್ತೇನೆ ಅಂತ ಆದ್ರೆ ಅವರು ಎಂಥ ಖತರ್ನಾಕ್ ಆಫೀಸರ್ ಇರಬೇಕು ಮತ್ತು ಎಂಥ ಯಾರನ್ನು ದುಡ್ಡು ಕೊಟ್ಟು ಅಥವಾ ಇತ್ಯಾದಿ ಹೇಗೂ ಇದನ್ನ ಮುಚ್ಚಾಕ್ತೇನೆ ಅನ್ನುವಂಥ ಒಂದು ದರ್ಪ, ದುರಹಂಕಾರ, ಶಕ್ತಿ ಎಲ್ಲವೂ ಇದ್ದಾಗಲೇ ಸಾಧ್ಯ. ಸಾರ್ವಜನಿಕವಾಗಿ ಇದನ್ನ ಚರ್ಚಿಸ್ಲಿಕ್ಕೂ ಹೇಸಿಗೆ ಆಗತ್ತೆ ಸತ್ಯ ಹೇಳ್ಬೇಕು ಅಂದ್ರೆ. ಪೊಲೀಸ್ ಇಲಾಖೆಯ ವರದಿಯನ್ನ ನೋಡಿದಾಗ ಮನುಷ್ಯನಿಗೆ ಒಂದು ಭಯ ಹುಟ್ಟುತ್ತದೆ, ಭಕ್ತಿ ಹುಟ್ಟುತ್ತದೆ, ಅದರ ಜೊತೆಗೆ ಅವರ ಬಗ್ಗೆ ಒಂದು ಗೌರವ ಮೂಡ್ತದೆ. ಅಂತ ಒಂದು ಪೊಲೀಸ್ ಇಲಾಖೆ ನಮ್ಮ ಕರ್ನಾಟಕದ್ದಾಗಿತ್ತು, ಈಗಿಲ್ಲ. ಅದೇ ದಯಾನಂದರಂತವರನ್ನ ಎಲ್ಲೋ ಒಂದು ವೃತ್ತಿ ಜೀವನದಲ್ಲಿ ಆಗಬಾರದು ಆಗಿ ಹೋಯ್ತಾವತ್ತು. ಹನ್ನೊಂದು ಜನ ಕಾಲ್ತುಳಿತದಲ್ಲಿ ಸತ್ರು. ಅವರ ಮೇಲೆ ತಕ್ಷಣ ಆಕ್ಷನ್ ತಗೊಂಡ್ರಿ, ಕರ್ತವ್ಯ ಲೋಪ ಅನ್ನುವ ಕಾರಣಕ್ಕಾಗಿ. ಅದೇ ಇದು, ಅದು ಎಷ್ಟರ ಮಟ್ಟಿಗಿನ ಅಪರಾಧವೋ, ಕರ್ತವ್ಯ ಲೋಪದ ಗಾಂಭೀರ್ಯದ ಒಂದು ಪ್ರಕರಣವೋ, ಅದರ ನೂರು ಪಟ್ಟು ಇದು ಪೊಲೀಸ್ ಇಲಾಖೆ, ಗೃಹ ಇಲಾಖೆ, ಸರ್ಕಾರ ಎಲ್ಲರ ನೈತಿಕ ಅಧಪತನದ ಒಂದು ಜೀವಂತ ಸಾಕ್ಷಿ ಇದು. ಆದರೂ ಕೂಡ ಡಿ ಜಿ ಪಿ ರಾಮಚಂದ್ರ ರಾವನ್ನ ರಕ್ಷಿಸಲಿಕ್ಕೆ ಸರ್ಕಾರ ಪ್ರಯತ್ನಿಸಿತ್ತು ಅನ್ನೋದಕ್ಕೆ ಬಹಳಷ್ಟು ಉದಾಹರಣೆಗಳು ಸಿಗ್ತವೆ. ಮುಖ್ಯಮಂತ್ರಿಯನ್ನು ಕೇಳಿದ್ರೆ ಅವ್ರ ಮೇಲೆ ಆಕ್ಷನ್ ತಗೊಳ್ತೇವೆ ಅಂತಾರೆ. ಗುಡುಗಲಿಲ್ಲ ಅವರು, ಅವರ ಮಾಮೂಲಿ ಧ್ವನಿಯಲ್ಲಿ ಮಾತಾಡಿಲ್ಲ. ಗೃಹ ಮಂತ್ರಿಗಳು ಕೂಡ, ಡಿ ಕೆ she ಅವರು ಗೃಹ ಮಂತ್ರಿಗಳು ನೋಡ್ತಾರೆ, ಸಿ ಎಂ ನೋಡ್ತಾರೆ. ಯಾಕಂದ್ರೆ ಅವರಿಗೆ ಪ್ರತಿ ಹಂತದಲ್ಲೂ ಇವತ್ತು ತಾನು ಸಿ ಎಂ ಆಗುವಂತ ಕನಸಿನಿಂದ ಬಹಳ ದೂರ ಹೋಗ್ತಾ ಇದ್ದೇನೆ ಅಂತ ಅರ್ಥ ಆಗ್ಲಿಕ್ಕೆ ಶುರು ಆಗಿದೆ. ಅವರು ಡಿಸ್ಟರ್ಬ್ ಆಗಿದ್ದಾರೆ. ಹೋಗ್ರಿ ಸಿ ಎಂ ಕೇಳ್ರಿ, ಗೃಹ ಮಂತ್ರಿಗಳನ್ನು ಕೇಳ್ರಿ ಅನ್ನುವ ದಾಟಿಯಲ್ಲಿತ್ತು ಅವ್ರದ್ದು.
ಅಂದ್ರೆ ಸರ್ಕಾರಕ್ಕೆ ಇದೊಂದು ಸೀರಿಯಸ್ ಆದ ಪ್ರಕರಣ ಅಂತ ಭಾವಿಸುವ ಮನಸ್ಸು ಕೂಡ ಇಲ್ಲ ಅಂತ. ನಾವು ಎಂಥ ಕೆಟ್ಟ ವ್ಯವಸ್ಥೆಯಲ್ಲಿ ಬದುಕ್ತಾ ಇದ್ದೇವೆ, ಎಂಥ ಕೆಟ್ಟ ಪರಿಸರದಲ್ಲಿ ಬದುಕ್ತಾ ಇದ್ದೇವೆ. ಹಿರಿಯಕ್ಕನ ಚಾಳಿ ಮನಮಂದಿಗೆ ಅಂತಾರಲ್ಲ, ಇದೇ ಈ ಡಿ ಜಿ ಪಿ ರಾಮಚಂದ್ರ ರಾವ್ ಪ್ರಕರಣಕ್ಕೆ ಅದು ಅತ್ಯಂತ ಅನ್ವರ್ಥ. ಸರ್ಕಾರ ನೈತಿಕವಾಗಿ ಸರಿಯಾಗಿದ್ರೆ, ಸರ್ಕಾರ ಭ್ರಷ್ಟಾಚಾರದ ರಹಿತವಾಗಿದ್ದಿದ್ರೆ, ಸರ್ಕಾರ ನಿಜವಾಗಿಯೂ ಜನಮುಖಿ ಆಗಿದ್ದಿದ್ರೆ ಈ ಪ್ರಕರಣವನ್ನ ಅದು ಎಷ್ಟು ಸೀರಿಯಸ್ ಆಗಿ ತಗೊಳ್ತಾ ಇತ್ತು ಅಂದ್ರೆ with in half an hour ನಿನ್ನೆ ಮಾಡಿದ ಕೆಲಸವನ್ನ ಆಗ ಮಾಡ್ತಾ ಇದ್ರು ಅವ್ರು, ಸಸ್ಪೆಂಡ್ ಮಾಡಿ ಬಿಸಾಡ್ತಾ ಇದ್ರು. ಆಮೇಲೆ ವಿಚಾರಣೆ, ಎಸ್ ಓಕೆ. ಕಾನೂನಿನ ಒಟ್ಟು ಪ್ರಕ್ರಿಯೆಯಲ್ಲಿ ಬಿಳೆಕಾಗೆ ಕರೆಕಾಗೆ ಆಗತ್ತೆ, ಕರೆಕಾಗೆ ಬಿಳಿ ಕಾಲಿಗೆ ಆಗತ್ತೆ, ನಮ್ಗೆ ಗೊತ್ತಿದೆ ಇದು. ಅದಕ್ಕಿಂತ ನೈತಿಕವಾಗಿ ಎಂಥ ಹೊಲಸು ನಾಲಿಗೆ ಈ D G P Ramachandra Rao ಅಂತಂದ್ರೆ ಎ ಐ ಅಂತೆ ಅದು. ಪ್ರಾಯಶಃ ಈಗ ಎ ಐ ಯುಗ ಆರಂಭ ಆಗಿದೆ, ಮುಂದುವರಿತಾ ಇದೆ. ಈ ಪ್ರಜ್ವಲ್ ರೇವಣ್ಣನ ಪ್ರಕರಣದಲ್ಲಿ ಏನಾದರೂ ಎ ಐ ಇದೇ ತರ ಅಬ್ಬರಿಸಿದ್ದಿದ್ರೆ ಖಂಡಿತವಾಗಿಯೂ ಪ್ರಜ್ವಲ್ ರೇವಣ್ಣನ ವಕೀಲ ಮತ್ತು ಪ್ರಜ್ವಲ್ ರೇವಣ್ಣ ಕೂಡ ಇದು ಎ ಐ ಇಂದ ಮಾಡಿದ್ದು, ಎ ಐ ಇಂದ ನಂದಲ್ಲ ಅಂತ ಹೇಳ್ತಿದ್ರು. ಈ ಮುಟ್ಟಾಳ ಆಫೀಸರು ನಾನಲ್ಲ ನಾನಲ್ಲ ನಾನವನಲ್ಲ, ಉಪೇಂದ್ರನ್ ಡೈಲಾಗು. ನೀನು ನಿನ್ನ ಹಣೆ ಬರುವ ಅನ್ನೋದು ಅದರಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಎ ಐಯೋ ಇ ಐಯೋ ಎಸ್ ಐಯೋ ಡಿ ಜಿ ಪಿಯೋ ಅನ್ನೋದು ಅದರಲ್ಲಿ ಸ್ಪಷ್ಟ ಗೊತ್ತಾಗುತ್ತೆ. ಜನ ಮರಳಲ್ಲ, ಜನ ಅಷ್ಟು ಬುದ್ಧಿವಂತರಿದ್ದಾರೆ. ಒಂದು ಮಾತ್ರ ಸತ್ಯ, ಇವತ್ತಿನ ಒಟ್ಟು ಹಣದಾಹ, ಭ್ರಷ್ಟಾಚಾರ, ಸ್ವಜನ ಪಕ್ಷಪಾತ ಇವೆಲ್ಲದರ ಮಧ್ಯೆ ಪ್ರತಿಯೊಂದು ಇಲಾಖೆ ಕೂಡ ತನ್ನ ನಿಜವಾದ ಜವಾಬ್ದಾರಿಯನ್ನ, ನೈತಿಕತೆಯನ್ನ ಎಲ್ಲವನ್ನ ಕಳ್ಕೊಳ್ತಾ ಇದೆ. ಇಂಥ ಆಫೀಸರ್ಸ್ಗಳ ಬಗ್ಗೆ ಇವತ್ತು ನಾಳೆ ಶಿಕ್ಷೆ ಆಗ್ಬೋದು, ಇನ್ನೊಂದಾಗ್ಬೋದು, ಅದೆಲ್ಲ ಪ್ರಶ್ನೆ ಬೇರೆ. ಆದರೆ ಸಮಾಜಕ್ಕೆ ಏನನ್ನ ಕೊಡ್ತಾ ಇದ್ದೀರಿ? ಸರ್ಕಾರ ಈಗ ಇವತ್ತು D G P Ramachandra Rao ಮಾಡಿದ್ದು ಪರ್ಯಾಯವಾಗಿ ರಾಜ್ಯ ಸರ್ಕಾರದ ನೈತಿಕ ಹೊಣೆಗಾರಿಕೆ, ಅದು ಗೃಹ ಇಲಾಖೆಯ ನೈತಿಕ ಹೊಣೆಗಾರಿಕೆ. ಇದೇ ಡಿ ಜಿ ಪಿ ರಾಮಚಂದ್ರ ರಾವನ್ನ ನಿರಂತರವಾಗಿ ಸಾಕೊಂಡು ಬಂದ್ರಲ್ಲ, ಅದಕ್ಕೆ ನೀವು ಇವತ್ತು ಉತ್ತರ ಕೊಡಬೇಕಾಗಿದೆ. ಥೂ ದರಿದ್ರರು. ಬಹುಶಃ ಇವತ್ತು ಪೊಲೀಸ್ ಇಲಾಖೆಯಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೇನೆ ಅಂತ ಹೇಳಲಿಕ್ಕೂ ಬಹುಶಃ ನಾಚಿಕೆ ಪಡ್ತಾರೇನೋ. ಅಲ್ಲದೆ ಎಲ್ಲರ ಹಣೆ ಬರ ಆಗೋಗಿದೆ. ಶಿಕ್ಷಣ ಇಲಾಖೆಯು ಸರಿ ಇಲ್ಲ, ಶಿಕ್ಷಣ ವ್ಯವಸ್ಥೆಯಲ್ಲಿ ಸರಿ ಇಲ್ಲ, ನಮ್ಮ ಟೀಚರ್ಗಳೇ ಸರಿ ಇಲ್ಲ, ರಾಜಕಾರಣಿಗಳು ಸರಿ ಇಲ್ಲ. ಯಾಕೆ ಹೇಳಿ? ಇಡೀ ಸರ್ಕಾರ ನೈತಿಕವಾಗಿರ್ಬೇಕ್ರಿ, ಇಡೀ ಸರ್ಕಾರ ಜವಾಬ್ದಾರಿಯುತವಾಗಿರ್ಬೇಕು. ವರ್ಷವಿಡೀ ನಿಮ್ದು ಅಧಿಕಾರ ಹಸ್ತಾಂತರದಲ್ಲೇ ನೀವು ಮುಳುಗೋಗಿದ್ದೀರಿ, ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದೀರಿ. ಈಗ ಸಿದ್ದರಾಮಯ್ಯನ ಪಂಗಡದಲ್ಲಿ ಎಷ್ಟು ಜನ ಇದ್ದಾರೆ, ಡಿ ಕೆ she ಅವರ ಪಂಗಡದಲ್ಲಿ ಎಷ್ಟು ಜನ ಇದ್ದಾರೆ, ಆ ಹೈಕಮಾಂಡು ಅದಕ್ಕೊಂದು ಮಾತಾಡಿ ಅದನ್ನು ತಕ್ಷಣ ಬಗೆಹರಿಸಬೇಕು ಅಂತಲೂ ಇಲ್ಲ.
ಕರ್ನಾಟಕ ಅಂತಂದ್ರೆ ಅವರ ಅಪ್ಪನ ಆಸ್ತಿಯಾಗಿ ಹೋಗಿದೆ. ಇಪ್ಪತ್ನಾಲ್ಕು ಗಂಟೆ ರಾಜಕಾರಣ ಮಾಡಿಕೊಂಡು, ಇಪ್ಪತ್ನಾಲ್ಕು ಗಂಟೆ ಮಾಧ್ಯಮದವರು ಒಟ್ಟಿ ಮಾಡಿಕೊಂಡು, ಇಪ್ಪತ್ನಾಲ್ಕು ಗಂಟೆ ರಾಹುಲ್ ಗಾಂಧಿ ಬಂದ ಅಂತೇಳಿ ಸ್ಪೆಷಲ್ ಫ್ಲೈಟು, ನೀವು ಯಾರ್ದೋ ಯಾರೋ ಸತ್ತಿದ್ದಾರೆ ಅಂತ ಡೆಲ್ಲಿಯಿಂದ ಬಂದು ಇಲ್ಲಿ ಅವರನ್ನು ನೋಡ್ಕೊಂಡು ಹೋಗ್ಲಿಕ್ಕೆ ಸ್ಪೆಷಲ್ ಫ್ಲೈಟು, ಇವರ ಅಪ್ಪನ ಆಸ್ತಿ ನೋಡಿ. ನಮ್ಮ ಹಣ ಅಲ್ಲ ಅದು, ತೆರಿಗೆ ಹಣ ಅಲ್ಲ ಅದು. ಮಜ್ಜಾ ಮಾಡ್ತಾ ಇದ್ದಾರೆ. ಡಿ ಜಿ ಪಿ ರಾಮಚಂದ್ರ ರಾವ್ ತನ್ನ ಕುರ್ಚಿಯಲ್ಲೇ ಆಫೀಸಲ್ಲೇ ಮಜಾ ಮಾಡಿಕೊಂಡು ವಿಡಿಯೋನ್ನು ಮಾಡಿಕೊಂಡು ಅವರು ಇಡೀ ರಾಜ್ಯದವ್ರಿಗೆ ಮಜಾವನ್ನು ಹಂಚಿದ್ರು. ಇವರು ರಾಜಕೀಯದ ಹೆಸರಿನಲ್ಲಿ, ಪಂಗಡಗಳ ಹೆಸರಿನಲ್ಲಿ, ಅಧಿಕಾರದ ಹಸ್ತಾಂತರದ ಹೆಸರಿನಲ್ಲಿ, ದಾಖಲೆ ಮುರಿಯುವ ಹೆಸರಿನಲ್ಲಿ ಮಜಾ ಮಾಡ್ತಾ ಇದ್ದಾರೆ. ಸರ್ಕಾರದ ದೌರ್ಬಲ್ಯದ ಬಹಳ ದೊಡ್ಡ ಸಾಕ್ಷಿ ಪ್ರಜ್ಞೆ ಏನಾದರೂ ಇದ್ರೆ ಅದು ಡಿ ಜಿ ಪಿ ರಾಮಚಂದ್ರ ರಾವ್ ಅವರ ವಿಡಿಯೋ. ಸರ್ಕಾರ ಹಾಗಿದೆ, ಇವರು ಹೀಗಿದ್ದಾರೆ. ನಾವು ದರಿದ್ರರು, ಬೇಕೂಫುಗಳು, ಮತಿಗೆಟ್ಟವರು. ನಮ್ಮ ಹಣ, ನಮ್ಮ ಓಟು, ಇವರು ಮಜಾ ಮಾಡೋದು. ಕರ್ನಾಟಕ ಒಂದು ಬೆಸ್ಟ್ ಎಕ್ಸಾಂಪಲ್. ನಮಸ್ತೆ.